ಚಂದ್ರಯಾನದಲ್ಲೂ ಅವರೇ ಹೋಗ್ತಾರೆ ಹೆಣ್ಮಕ್ಳು. ಇವತ್ತು ಅತಿ ಹೆಚ್ಚು ಯೋಧರು ಇರೋದಂತೂ ಮಹಿಳೆ ಇರೋದು. ಆ ಮಹಿಳೆಯರನ್ನ ಸಶಕ್ತೀಕರಣ ಮಾಡ್ಬೇಕು. ಒಂದ್ ರೀತಿ ತುಷ್ಟೀಕರಣ, ತುಷ್ಟೀಕರಣದ ಮೇಲೆ ತುಷ್ಟೀಕರಣ. ಬಂಧುಗಳ, ಕಳೆದ 7 ದಿನದಲ್ಲಿ 7 ಹತ್ಯೆಗಳಾಗಿದ್ದಾವೆ. 7 ಹತ್ಯೆಗಳು. ಯಾರಿಗೂ ಹೆದರಿಕೆ ಇಲ್ಲ, ಯಾರಿಗೂ ಹೆದರಿಕೆ ಇಲ್ಲ. ಯಾರು ಚೂರಿ ಹಾಕ್ತಾರೆ ಅವ್ರು ನೆಮ್ಮದಿಯಾಗಿದ್ದಾರೆ. ಯಾರು ಚೂರಿ ಹಾಕಿಸ್ಕಂತೀವಲ್ಲ ಅವ್ರುಗಳು ನಾವು ಹೆದರ್ಬೇಕಾಗಿದೆ ಇವತ್ತು, ಅವ್ರುಗಳು ಹೆದರ್ಬೇಕಾಗಿದೆ. ಈ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ನಮಗೆ ರಕ್ಷಣೆ ಕೊಡುವಂತಹ ಸ್ಥಿತಿ ಈ ಸರ್ಕಾರಕ್ಕಿಲ್ಲ. ಹಲವಾರು ನಮ್ಮ ನಾಯಕರುಗಳಿದ್ದಾರೆ, ಅವರು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಹಿಂದೂ ವಿರೋಧಿ ಇದೆ, ಹಿಂದೂ ವಿರೋಧಿ ಅನ್ನೋದಕ್ಕೆ 108 ಉದಾಹರಣೆಗಳು. ಸುಮ್ಮನಿದ್ರೆ ಇಡೀ ಹಿಂದೂ ಸಮಾಜವನ್ನ ಇವರು ನುಂಗು ಬಿಡ್ತಾರೆ, ಇವರು ನುಂಗು ಬಿಡ್ತಾರೆ. ನಮಗೆ ಇಡೀ ಪ್ರಪಂಚದಲ್ಲಿರೋದು ಹಿಂದೂಗಳಿಗೆ ಅಂತ ಇರೋದೊಂದು ಭಾರತ ಮಾತ್ರ. ಭಾರತ. ನಾವು ಈ ರೀತಿಯಾದಂತಹ ಪ್ರತಿಭಟನೆ ಮುಖಾಂತರ ಕಾಂಗ್ರೆಸ್ಗೆ ನಾವು ಎಚ್ಚರವನ್ನ ಕೊಡ್ಲೇಬೇಕು ಅಂತ ಕೇಳ್ಕೊಂತ ಮತ್ತೊಮ್ಮೆ ತಮಗೆಲ್ಲರಿಗೂ ಉತ್ಪೂರ್ವಕವಾದ ತೊಲಗಲಿ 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 ತೊಲಗಲಿ. ಧನ್ಯವಾದಗಳು. ನಮ್ಮೆಲ್ಲರನ್ನ ಉದ್ದೇಶಿಸಿ ಶಿವಮೊಗ್ಗ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಬಂದು ಇವತ್ತು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡ್ಬೇಕು ಅಂತ ಶ್ರೀಮತಿ ಗಾಯತ್ರಿ.
ದಯವಿಟ್ಟು ಇಲ್ಲಿ ಹಿಂಭಾಗದಲ್ಲಿ ವಯಸ್ಸಾದಂತ ಹಿರಿಯರು ಯಾರಿದ್ದಾರೆ ಅವರು ಹಿಂಭಾಗಕ್ಕೆ ಕುರ್ಚಿ ಹಾಕೊಡಿ. ಉಳಿದವರಿಗೆ ಯಾರಿಗೆ
ಭಾರತ್ ಮಾತಾ ಕಿ. ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಹಾದನ್ನ ಬೆಂಬಲಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಭಾರತ್.
ಹಾಗೆ ಇಟ್ಕೊಂಡಿದ್ದಾರೆ. ನಾವು ಹೇಳ್ತಿರೋದು ಏನ್ ಮೊನ್ನೆ ಕೊಲೆ ಮಾಡಿದಂತಹ ವ್ಯಕ್ತಿ ಭಯ ಆಗಿದಾನಲ್ಲ, ಆದಷ್ಟು ಬೇಗ ಅವ್ರಿಗೆ ಶಿಕ್ಷೆಯನ್ನ ಕೊಡಬೇಕು. ನೇಹಾಗೆ ನೇಹಾ ಅಂತ
ಮಾಡಿದಂತ ಹೆಣ್ಣು ಮಕ್ಕಳು ಜವಾಬ್ದಾರಿಯಿಂದ ಇರಬೇಕು. ವಿದ್ಯಾರ್ಜನೆಗಾಗಿ ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ಳಕ್ಕಾಗಿ. ಹಂಗಾದ್ರೆ ಯಾರು ಕಾಲೇಜ್ ಹೋಗೋದೇ ತಪ್ಪ. ಹಾಗಾದ್ರೆ ವಿದ್ಯಾಲಯ ಮಾಡ್ಬಿಡಿ, ಬಿಡಿ, ಅವ್ರನ್ನ ಅಲ್ಲಿ ಕಲ್ತ್ಕೊಳ್ಳಿ, ಅವ್ರವ್ರ ಹೊಡೆದಾಡ್ಕೊಂಡು ಸಾಯ್ಲಿ. ಆದ್ರೆ ನಮ್ಮ ಆ ಸಿಸ್ಟರ್ಸ್ ಅಲ್ಲ, ಅದನ್ನ ಹೌದಲ್ಲ, ಅದು ಒಂದು ನಮ್ಮ ಸಮಾನತೆ ಅಲ್ಲ. ಸಿಸ್ಟರ್ಸ್ ಕಳ್ಸಲ್ಲ, ಬ್ರದರ್ಸ್ಗೆ ಒಂದು ಯೂನಿವರ್ಸಿಟಿ ಮಾಡ್ಬಿಡಿ ನಿಮ್ ಪೀರಿಯಡ್ನಲ್ಲಿ. ಅದು ಒಂದು ಹಕ್ಕನ್ನು ಮಾಡ್ಕೊಳ್ಳಿ, ಅದು ಒಂದು ಕಿರೀಟ ಹಾಕೊಳ್ಳಿ. ನಾವು ಬ್ರದರ್ಸ್ಗಾಗಿ ಸ್ಪೆಷಲ್ ಒಂದು ಯೂನಿವರ್ಸಿಟಿನ ತೆಗೆದ್ವಿ. ಅಲ್ಲಿ ಏನ್ ನೀವು ಮಾಡೋದಿಂದಲೇ ಕೆಲಸ, ಅವ್ರನ್ನ ಕೂಡಿಸ್ಕೊಂಡು ನೀವು ಹಾಲು ಎರಿತೀರಿ ಅವ್ರಿಗೆ, ಅಂತ ಹಾವುಗಳನ್ನ ಸಾಕೊಳ್ತೀರಿ. ಎಲ್ಲಾ ಬ್ರದರ್ಸ್ ಒಳ್ಳೆಯವ್ರು, ಕೆಟ್ಟವ್ರು ಇಲ್ದೇ ಇರ್ಬೋದು. ಬಹಳಷ್ಟು ಜನ ನೀವು ಬೆಳೆಸ್ತಿದ್ದೀರಿ ಇವತ್ತು, ನೀವು ಹಾಲು ಹಾಕಿ ಬೆಳೆಸ್ತೀರಿ. ಅವರನ್ನ ಹೊಡೆದಾಡಕ್ ಬಿಡಿ. ಬಾಂಬ್ ತಯಾರು ಮಾಡ್ತಾನೆ ರಕ್ಷಣೆ ಕೊಡ್ತೀರಿ, ಕುಕ್ಕರ್ ಬ್ಲಾಸ್ಟ್ ಅನ್ನ ಅಲ್ಲ ಅವನು ನನ್ನ ಬ್ರದರ್ ಅಂತೀರಿ. ರಾಮೇಶ್ವರ ಕೆಫೆನಲ್ಲಿ ಇನ್ನು ಹುಡುಕಕ್ಕಾಗಲಿಲ್ಲ. ಇವತ್ತೇನಾದ್ರು ನಮ್ಮ ಕೇಂದ್ರೀಯ ತನಿಖಾ ದಳ ಹೆಜ್ಜೆ ಹಿಡಿದಿದ್ರೆ ಮುಚ್ಚಿ ಹಾಕ್ಬಿಡ್ತಿದ್ರೆ ನೀವು ಇದನ್ನು ಕೂಡ ನೀವು ಕೆಳಗೆ ಹಾಕೊಂಡು ಕೂತ್ಕೊಳ್ತಿದ್ರಿ.
ಮನೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ಬೇಕಾದ್ರೆ ಆದಾಗ ಮಾತ್ರ ನಿಮ್ಗೆ ಅದ್ರ ಬಿಸಿತಾಗತ್ತಲ್ವಾ? ಏನಂತ ಹೇಳಿಕೆ ಕೊಡ್ತೀರಿ ಗೃಹ ಮಂತ್ರಿಗಳು? ವೈಯಕ್ತಿಕ ಇರ್ಬೋದು ಅಂತೀರಿ, ಸಿದ್ದರಾಮಯ್ಯ ವೈಯಕ್ತಿಕ ಇರ್ಬೋದು ಅಂತೀರಿ. ಆ ರೀತಿ ಹೇಳಿಕೆಯನ್ನ ಕೊಡ್ಬೇಕಾದ್ರೆ ರಾಜಕೀಯ, ನಿಮ್ಮ ಜವಾಬ್ದಾರಿ, ನಿಮ್ಮ ಹುದ್ದೆ ಎಲ್ಲವನ್ನ ಬದಿಗಿಟ್ಟು ಒಬ್ಬ ಮಾನವೀಯನಾಗಿ ಮನುಷ್ಯತ್ವ ಇಟ್ಕೊಂಡು ನಿಮ್ಗೆ ಯೋಚನೆ ಮಾಡೋ ಶಕ್ತಿ ಇಲ್ವಾ? ಒಂದು ಹೆಣ್ಣು ಮಗಳು ಅಷ್ಟು ದಾರುಣವಾಗಿ ಸತ್ತಿದ್ದಾಳೆ, ಏನೋ ವೈಯಕ್ತಿಕ ಕಾರಣ ಇರಬಹುದು ಅಂದ್ರೆ ಅದು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅಂತಕ್ಕಂಥ ಒಂದು ಸಣ್ಣ ಜ್ಞಾನ ರೀ. ಇದಕ್ಕೆ ಓದ್ಬೇಕು ಬರಿಬೇಕಂತಿಲ್ಲ ಅಂತ ಸಣ್ಣದಾಗಿ ಕೂಡ ಮಾತನಾಡ್ತಕ್ಕಂಥ ಜ್ಞಾನ ಅದು. ಅಷ್ಟು ನಿಮಗೆ ಬುದ್ಧಿ ಇಲ್ಲ ಅಂದ್ಮೇಲೆ ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿ, ಅದಕ್ಕೊಬ್ಬ ಮತ್ತೆ ಉಪಮುಖ್ಯಮಂತ್ರಿ, ನೀವೇ ಕಚ್ಚಕ್ಕೊಂಡು ಸಾಯ್ತಿದ್ದೀರಿ, ಚಂಬಲ್ ತೋರಿಸ್ತೀರಿ, ನಮ್ಮನ್ನ ಚಂಬಲ್ ತೋರ್ ಅಲ್ಲಾಡಿಸ್ತಿದ್ದೀರಿ. ಅಂತ ಚಂಬಲ ನಮ್ದು ಅಕ್ಷಯ ಪಾತ್ರೆ ಮೋದಿಜಿಯವರ ಸರ್ಕಾರ. ಇವತ್ತು ಎಲ್ಲ ಕಡೆ ರಕ್ಷಣೆ, ನಿಮ್ಮ ಹಣೆ ಬರಕ್ಕೆ ಒಂದು ರಾಜ್ಯದಲ್ಲಿ ರಕ್ಷಣೆ ಕೊಡಕ್ಕಾಗ್ಲಿಲ್ಲ, ಇಡೀ ದೇಶದ ಇಡೀ ಗಡಿಯನ್ನ ಕಾಯ್ತಾ ಇದ್ದಾರೆ ನಮ್ಮ ಮೋದಿ ಅವರು. ನಮ್ಮ ನೇತೃತ್ವದ ಕೇಂದ್ರ ಸರ್ಕಾರ ಗಡಿಯನ್ನ ಭದ್ರತೆ ಮಾಡಿ ಒಂದು ಕೂಡ ನರ ಹುಳ, ಒಂದು ಹುಳ ಕೂಡ ಬರ್ದಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಯೋಗ್ಯತೆಗೆ ಒಂದಿಡೀ ರಾಜ್ಯವನ್ನ, ಒಂದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಾಗರಿಕರಿಗೆ, ನಿಮ್ಮ ಓಲೈಕೆ ಮಾಡಿದಂತ ಮತದಾರರಿಗೆ, ನಿಮ್ಮನ್ನ ನಂಬಿ, ನಿಮ್ಮ ಭಾಗ್ಯಗಳನ್ನ ನಂಬಿ ನಿಮ್ಮೊಂದಿಗೆ ನಿಂತಂತ ಕರ್ನಾಟಕ ಜನತೆಗೆ ನಿಮ್ಮದು ರಕ್ಷಣೆ ಕೊಡಕ್ಕಾಗೋದಿಲ್ವಾ? ಹಾಗಾದ್ರೆ ಮತ್ತೆ ನೀವು ಅಲ್ಲಿ ಇರ್ಲಿಕ್ಕೆ ಅರ್ಹರಿದ್ದೀರಾ? ಅವ್ರದೇ ಕಾರ್ಪೊರೇಟರ್ ಮಗಳು. ಬಹಳಷ್ಟು ನಮ್ಗೆ ನೋವು ಅನ್ಸತ್ತೆ, ಇಲ್ಲಿ ನಾವು ರಾಜಕೀಯ ಮಾಡಬಾರ್ದು, ಆದ್ರೆ ಹೇಳಲೇಬೇಕಾಗಿರ್ತಕ್ಕಂಥ ವಿಷಯ, ಸತ್ತೋಗಿರ್ತಕ್ಕಂಥ ನೇಹನ ತಂದೆ ಹಿರೇಮಠರು ಅವ್ರದೇ ಕಾರ್ಯಕರ್ತ, ಅವ್ರದೇ ಕಾರ್ಪೊರೇಟ್ರು, ಅವರೇ ನಿನ್ನೆ ಎಷ್ಟು ಬೇಜಾರ್ ಮಾಡ್ಕೊಂಡು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹೀನಾಯ ನಿಮ್ಮ ಮನೆ ಮಕ್ಕಳನ್ನೇ ಅವರೇ ಮೇಲೆ ಅಖಂಡ ಶ್ರೀನಿವಾಸ ಯಾಕೆ ನಮ್ ಜೊತೆ ಬಂದು ನಿಂತಿದ್ದಾರೆ? ಪುಕ್ಸಟ್ಟೆ ಸುಮ್ಮನೆ ಶೋ ಮಾಡ್ಲಿಕ್ಕಲ್ಲ, ನಮ್ಮನ್ನ ನೋಡಿ ಬಂದದ್ದಲ್ಲ. ನಿಮ್ಮ ಹೀನಾಯವನ್ನ, ನೀವು ಮಾಡಿರ್ತಕ್ಕ ಅನ್ಯಾಯನ ನೋಡಿ ಅಖಂಡ ಶ್ರೀನಿವಾಸ ಅವ್ರು ನಮ್ಮ ಬಳಿ ಬಂದಿದ್ದಾರೆ. ಹಿರೇಮಠರು ಮನೆಗಿಂತ ಹೋಗಿ ಬೆಂಕಿ ಹಚ್ಚಿದ್ರಿ ಇರೋ ಒಂದು ತಾಯಿ ಮಗಳನ್ನ. ಮತ್ತು ನಿಮ್ಮ ಆಗಿರ್ತಕ್ಕಂಥ ಸಚಿವ ಹೋಗಿ ಒಳ ರೂಮ್ ನಲ್ಲಿ ಕರ್ಕೊಂಡು ಮಾತನಾಡ್ತಾರೆ. ಏನ್ ಬಾಂಧವ್ಯ ಬೆಳ್ಸಕ್ ಹೋಗಿದ್ರಿ? ಇವಾಗ ಸತ್ಯದ ಮನೆಗೆ ಹೋಗಿ ಸಂಬಂಧ ಬೆಳೆಸ್ತಿದ್ರೆ ನೀವು. ರೂಮ್ ನಲ್ಲಿ ಮಾತನಾಡೋದು ಏನಿತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ? ಇಡೀ ಕರ್ನಾಟಕದ ಏಕೈಕ ಸಚಿವೆ ನೀವು ಶೆಟ್ ಹೊಡೆದು ನಿಂತ್ಕೋಬೇಕಿತ್ತು. ಇದು ರಾಜಕೀಯೇತರವಾಗಿ, ಪಕ್ಷೇತರವಾಗಿ ಮಹಿಳಾ ದನಿಯಾಗಿ ನೀವು ನಿಲ್ಬೇಕಿತ್ತು. ನೀವು ಮಾಡಿದ್ದೇನು? ಅವ್ರ ತಂದೆ ತಾಯಿನ ರೂಮಲ್ಲಿ ಕರ್ಕೊಂಡು ಹೋಗ್ತೀರಾ, ರೂಮಲ್ಲಿ ಕರ್ಕೊಂಡೋಗಿ ಮಾತಾಡಕ್ಕೆ ಬಿಸ್ನೆಸ್ ಡೀಲ್ ಮಾಡ್ತಿದ್ರ? ಅಲ್ಲಿ ಏನ್ ಮಾತಾಡ್ತಿದ್ರಿ? ನಿಮ್ ಮುಂದಕ್ಕೆ ನಾವಿದೀವಿ ಅಂತಕ್ಕಂಥ ಮಾನಸಿಕ ಸ್ಥೈರ್ಯವನ್ನ ಎಲ್ಲರ ಮುಂದೆ, ಇಡೀ ಜಗತ್ತಿನ ಮುಂದೆ ನಿಂತಿದ್ರೆ ಆ ಎಲ್ಲೋ ಒಂದ್ ಕಡೆ ತಂದೆ ತಾಯಿಗೆ ಒಂದ್ ಸ್ವಲ್ಪ ಸಮಾಧಾನ ಸಿಕ್ತಿತ್ತು. ಹೋದ್ರೆ ಮಗಳು ಹೋಗಿದ್ದಾಳೆ, ಅಟ್ಲೀಸ್ಟ್ ಇಂಥವ್ರು ನಮ್ ಜೊತೆ ಇದಾರೆ ಅಂತ. ನಿಮಗಾಗಿ ರಕ್ತ ಸುರಿದು ನಿಮಗಾಗಿ ದೇಹ ಎಲ್ಲವನ್ನ ಕೊಟ್ಟಂತ ಒಬ್ಬ ಕಾರ್ಪೊರೇಟರ್ ಮಗಳನ್ನ ಇಷ್ಟೆಲ್ಲ ಮಾಡಿದ್ಮೇಲೆ ಚೂ ಬಿಟ್ಟಿದ್ರಿ ನಿಮ್ಮ ಲಕ್ಷ್ಮೀ ಹೆಬ್ಬಾಳ್ಕರನ್ನ. ಚೂ ಬಿಟ್ಟು ಅಲ್ಲಿ ಕಳ್ಸಿದ್ಮೇಲೆ ಒಂದು ತಾಕತ್ ಬಿಡುವ ಹೆಣ್ಮಗಳಿಗೆ ನಮ್ಮೆಲ್ಲರ ದನಿಯಾಗಿ ನಿಂತ್ಕೊಳ್ಬೇಕಿತ್ತು ಇವತ್ತವ್ರು. ಅದಲ್ಲ, ರೂಮಲ್ಲಿ ಕರ್ಕೊಂಡು ಹೋಗಿ ವ್ಯವಹಾರ ಮಾಡಕ್ ಹೋಗಿದ್ದೀರಿ. ಒಂದು ನಿಮಗೆ ರಕ್ಷಣೆನೇ ಕೊಡ್ಲಿಕ್ಕೆ ಆಗಲ್ಲ ಅಂದ್ಮೇಲೆ ಇನ್ಯಾವ ನಾಚಿಕೆ ಅನ್ಸುತ್ತೆ. ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ರಕ್ಷಣೆ ಮಂತ್ರಿ ಬೇಜವಾಬ್ದಾರಿ ಹೇಳಿಕೆ ಕೊಡೋದು, ವಿಷಾದ ಅನ್ನೋದು. ಒಂದು ಹೆಣ್ಣಿನ ಜೀವ ಅಂತಂದ್ರೆ ಏನ್ ಅಷ್ಟು ಹುಡುಗಾಟ ಆಗೋಗಿದೆ ನಿಮ್ಗೆ ಹಂಗಾದ್ರೆ? ಬಹುಶಃ ಆ ಕ್ಲಿಪ್ಪಿಂಗ್ಸ್ ಅನ್ನ ನೋಡಿದ್ರೆ, ಆ ಫೂಟೇಜ್ ಅನ್ನ ನೋಡಿದ್ರೆ.
ಎಂತವ್ರಿಗೆ ಕೂಡ ರಕ್ತ ಕುದಿಯುತ್ತೆ. ನಾನು ಎಂತ ಶಾಂತ ಅಂತ ಸನ್ಯಾಸಿ ಇದ್ದವ್ರು ಕೂಡ ರಕ್ತ ಕುದಿತಕ್ಕಂಥದ್ದು. 17, 15, 12 ಬಾರಿ ಚುಚ್ಚಿದಾನೆ ಅಂದ್ರೆ ಅವನೊಂದು ಮೃಗಕ್ಕೆ ಸಮಾನ ಅಲ್ಲೇನ್ರಿ? ನಿಮ್ಮ ಯೋಗ್ಯತೆಗೆ ಅವನ ಮನೆ ಕೂತ್ಕೊಂಡು ಪೊಲೀಸ್ನ ಕೂಡ್ಸಿದೀರಾ. ನಾಚಿಕೆ ಆಗ್ಬೇಕು, ಕ್ಯಾಕಸ್ ಮಕ್ಕಕ್ಕೆ ಕುದಿಬೇಕು ನಿಮ್ಗೆ. ನೀವು ರಕ್ಷಣೆ ಕೊಡ್ಬೇಕಾಗಿತ್ತು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಬೇಕಾಗಿತ್ತು. ಅಂತ ಹತ್ಯೆ ಆಗಿದೆ, ತಂದೆ ತಾಯಿ ಜೊತೆ ನಿಂತ್ಕೊಳ್ಳೋದಲ್ಲ. ಕರ್ಕೊಂಡು ನಿಮ್ ಬ್ರದರ್ಸ್ ಮುಂದೆ ಫೋಟೋ ಹಾಕೊಂಡಿದ್ರಲ್ಲ ಪೊಲೀಸ್ನ ಕೂಡ್ಸಿದ್ರೆ ನಿಮಗೆ ನಿಜವಾಗ್ಲೂ ನಿಮಗೆ ನಿಮ್ಮ ಅಂಗಗಳಲ್ಲಿ ಏನೋ ತೊಂದರೆ ಇದೆ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು. ಬಹುಶಃ ನೀವು ಈ ದೇಶಭಕ್ತಿ ಇವೆಲ್ಲ ನಿಮಗೆ ನಿಮ್ಮಲ್ಲಿ ಬಹುಶಃ ಡಿಫಾಲ್ಟ್, ನೀವು ಹುಟ್ಟುವಾಗ್ಲೇ ಬರ್ತೇನೋ ಡಿಫಾಲ್ಟ್ ಇರ್ಬೋದು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಂತ ಅವನಿಗೆ ಕೂಡ, ಎಂತ ಶತ್ರುಗೂ ಕೂಡ ಇವತ್ತು ಕುದಿಯುತ್ತೆ. ನೀವು ಬೇಕಾದ್ರೆ ಪಾಕಿಸ್ತಾನದವ್ರಿಗೆ ಕೇಳಿ, ಬಹುಶಃ ಅವರು ಮೆಚ್ಕೊಳ್ತಾರೆ. ಒಂದೇ ಹೆಣ್ಣನ್ನು ಈ ರೀತಿ ಮಾಡಿದಾರೆ ಅಂದ್ರೆ ಅವರು ಕೂಡ ಈ ವಿಷಯವನ್ನ ಮೆಚ್ಕೊಂಡು ಫಯಾಜನ್ನ ಖಂಡಿಸ್ತಾರೆ. ಅಂತ ಅದಕ್ಕೆ ದೇಶ ವಿಭಜನೆ ಮಾಡ್ತಕ್ಕಂಥ ಮಾತು ನಿನ್ ತಮ್ಮ ಆಡ್ತಾರೆ. ಇಂಥವ್ರಿಗೆಲ್ಲ ರಕ್ಷಣೆ ನೀವು ಕೊಡ್ತೀರಿ, ಮಾತಿದ್ರೆ ನಮ್ ಬ್ರದರ್ಸ್ ಅಂತೀರಿ. ಹಾಗಾಗಿ ಇವೆಲ್ಲವೂ ಕೂಡ ಅಲ್ಲ, ಇಂತಹ ಘಟನೆಗಳ ಮತ್ತೊಮ್ಮೆ ಮರುಕಳಿಸಬಾರ್ದು. ನಾವು ಈ ರೀತಿ ವಿಷಯಗಳಾಗಿ ನಿಮ್ಮ ಮುಖಕ್ಕೆ ಸೆಗಣಿ ತಿಕ್ತಕ್ಕಂಥ ಕೆಲಸವನ್ನ ಖಂಡಿತ ಆ ಪಾಪದ ಘಟನೆ ನಮ್ಮ ಹತ್ರ ಮಾಡಿಸ್ಬೇಡಿ. ಹಾಗಾಗಿ ನೇಹನ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ತಂದೆ ತಾಯಿ, ಅವರ ಕುಟುಂಬ ವರ್ಗದವ್ರಿಗೆ ಈ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ. ಸದಾ ಅವರೊಂದಿಗೆ ನಾವು ಇದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಖಂಡಿತವಾಗ್ಲೂ ಕೇಳ್ಕೊಳ್ತೀನಿ, ಈ ರೀತಿ ಘಟನೆಗಳಿಗಾಗಿ ನಾವು ಸೇರೋದು ಖಂಡಿತವಾಗ್ಲೂ ನಮ್ಗೆ ಶೋಭೆ ಅಲ್ಲ. ಅವ್ರಿಗಿರ್ಬೋದು, ಆದ್ರೆ ನಮ್ಮ ಸಂಸ್ಕಾರ ಅಲ್ಲ, ನಮ್ಮ ಶೋಭೆ ಅಲ್ಲ. ಹಾಗಾಗಿ ದಯವಿಟ್ಟು ಈ ರೀತಿ ಅವಕಾಶಗಳನ್ನ ಕೊಡಬೇಡಿ ಅಂತ ಆಗ್ರಹಪೂರ್ವಕವಾಗಿ ಹೇಳ್ಕೊಳ್ತಾ, ಮತ್ತೇನಾದ್ರು ಇದಾದಲ್ಲಿ ಉಗ್ರವಾದ ಕ್ರಮ ನೀವು ಅನ್ಕೊಂಡಿರೋದು bjp 2 ದಿನ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಹರಿಬಿಡ್ತಾರೆ, ಮೂರನೇ ದಿವಸ ತಣ್ಣಗಾಗ್ತಾರೆ ಅಂತ ಅಲ್ಲ. ಇದು ಸೂಟ್ ಕೇಸ್ ವಿಷಯ ಎಲ್ಲವನ್ನೂ ನಾವು ಎತ್ತಿದೀವಿ. ಈ ಬಾರಿ ಮತ್ತೆ ಇದನ್ನ ಖಂಡಿತವಾಗ್ಲೂ ಮಲ್ಗೋಕ್ ಬಿಡೋದಿಲ್ಲ. ಇದನ್ನ ಎದ್ದೆಲ್ಸಿ ಫಯಾಜ್ ಅವ್ರಿಗೆ ಉಗ್ರವಾಗಿರ್ತಕ್ಕಂಥ ಕಠಿಣ ಶಿಕ್ಷೆ, ಗಲ್ಲು ಶಿಕ್ಷೆನೆ, ಪಬ್ಲಿಕ್ ಅಲ್ಲಿ ಒಂದು ಗಲ್ಲು ಶಿಕ್ಷೆ ಆಗ್ತಕ್ಕಂಥ ಒಂದು ಪಾಠವನ್ನು ತರಬೇಕು, ಇನ್ನೊಬ್ಬರಿಗೆ ಇದು ಪಾಠ ಆಗ್ಬೇಕು ಅಂತ ಹೇಳ್ಕೊಳ್ತಾ ನೀವೆಲ್ಲರೂ ಇಲ್ಲಿ ಇಂಥ ಬಿಸಿಲಲ್ಲಿ ಕೂಡ ಬಂದು ನೇಹನಿಗೆ ಜೊತೆಯಾಗಿ ನಿಂತಿದ್ದಕ್ಕೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದ.
ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರನ್ನ ಉದ್ದೇಶಿಸಿ ನಮ್ಮೆಲ್ಲರ ನಾಯಕರಾದಂತ MB Bhanuprakash ರವರು
ವ್ಯಕ್ತಿನೇ ಬೇಡ. ಈ ಸಂಸ್ಕೃತಿ ಉಳಿಬೇಕಾ? ಈ ಒಂದು ಹೋರಾಟದಲ್ಲಿ ಇದು ನೆನಪು ಮಾಡ್ಕೋಬೇಕು, ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು, ನಮ್ಮ ಮನಸ್ಸೊಳಗಡೆ ಇದನ್ನ ಭಾವನೆ ಮಾಡ್ಕೋಬೇಕು. ಇದು ಕೊನೆ ಆಗಲಿ. ಆದ್ರೆ ನೇಹ ಅಂತ ಸಾವಿರಾರು ಜನ ಬಲಿದಾನ ಮಾಡಿದ್ದಾರೆ. ಆ ಬಲಿದಾನ ವ್ಯರ್ಥ ಆಗಕ್ಕೆ ನಾವು ಬಿಡೋದಿಲ್ಲ. ಈ ದೇಶವನ್ನ ಕಟ್ತೇವೆ. ಸುರಕ್ಷಿತವಾಗಿರೋ ದಿವಸ ನೇಹ ನಿನ್ನ ತ್ಯಾಗವನ್ನು ಕೂಡ ನೆನಪು ಮಾಡ್ಕೋತೇವೆ.
ಹೇಳಿಕೆ ವೈಯಕ್ತಿಕ ಕಾರಣದ ಕೊಲೆ ಅಂತೇಳಿ ಪರಮೇಶ್ವರ್ ರಾಜ್ಯದ ಜನತೆಯ ಕ್ಷಮೆ ಕೋರ್ಬೇಕು. ಒಂದ್ಸಾರಿ ಹೇಳ್ಬೋದಾ? ಪರಮೇಶ್ವರ್, ಪರಮೇಶ್ವರ್. ಎರಡನೇ ಬೇಡಿಕೆ, ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಸಿದ್ದರಾಮಯ್ಯ ಸರ್ಕಾರವನ್ನ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ವಜಾ ಮಾಡಬೇಕು. ಸಿದ್ದರಾಮಯ್ಯ ಸರ್ಕಾರವನ್ನ, ಸಿದ್ದರಾಮಯ್ಯ ಸರ್ಕಾರವನ್ನ, ಸಿದ್ದರಾಮಯ್ಯ ಸರ್ಕಾರವನ್ನ. ಮೂರನೇ ಅಂತಿಮ ಬೇಡಿಕೆ, ಕೊಲೆಗಾರ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕು. ಮೂರನೇ ಮತ್ತು ಅಂತಿಮ ಆಗ್ರಹ, ಕೊಲೆಗಾರ ಫಯಾಜ್ಗೆ.
ಕೊಲೆಗಾರ ಫಯಾಜ್ಗೆ ಭಾರತ್ ಮಾತಾ ಕಿ. ಮಹಿಳಾ ಪರ ಬಿಜೆಪಿಯ ಹೋರಾಟಕ್ಕೆ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಹಿಂದ್ಗಡೆ ಇರ್ತಕ್ಕಂಥ ಪುರುಷರು ಕೂಡ ಮುಷ್ಟಿ ಕಟ್ಟಿ ಕೈ. ಕಾಂಗ್ರೆಸ್ ಸರ್ಕಾರಕ್ಕೆ, ಓಲೈಕೆ ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ನಮ್ಮೆಲ್ಲರನ್ನ.